ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Chamarajanagar East police ಠಾಣಾ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ Dollipura H D Forest ಭಾಗದ ತೋಟದ ಮನೆ ಹತ್ರ ಮಹಿಳೆಯೊಬ್ಬರ ಕೊಲೆ ಆಗಿದೆ ಅಂತ ಹೇಳಿಬಿಟ್ಟು ನಮ್ಮ ಕಂಟ್ರೋಲ್ ರೂಮ್ಗೆ ಮಾಹಿತಿ ಬಂದ ಮೇರೆಗೆ ನಮ್ಮ ಒನ್ ಒನ್ ಟೂನವರು ಸ್ಥಳಕ್ಕೆ ಹೋಗಿ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟರು. ನಂತರ ಈಸ್ಟ್ police ಠಾಣೆಯ ಅಧಿಕಾರಿ ಹಾಗೂ ನಮ್ಮ ಡಿ ಎಸ್ ಪಿ ನಾವು ಎಲ್ಲ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದಾಗ ಒಂದು ಮಹಿಳೆ ಅಲ್ಲಿ ಕೊಲೆಯಾಗಿ ಬಿದ್ದಿರ್ತಕ್ಕಂಥದ್ದು ಗೊತ್ತಾಯಿತು. ಅವರ ಹೆಸರು ಶುಭಾ ಅಂತ, ಮೂವತ್ತೆಂಟು ವರ್ಷ, ಗಂಡನ ಹೆಸರು ಮಹೇಶ್. ಇವರು ಮೂಲತಃ ಬೆಂಗಳೂರಿನವರು. ಹದಿನೇಳು ವರ್ಷಗಳ ಹಿಂದೆ ಇಲ್ಲಿಗೆ ಡೊಳ್ಳಿಪುರಕ್ಕೆ ಮದುವೆ ಮಾಡಿ ಕೊಟ್ಟಿರ್ತಾರೆ. ಅವರನ್ನು ಯಾರೋ ಬೆಳಗಿನ ಜಾವ ಐದು ಗಂಟೆ ಸಮಯದಲ್ಲಿ ಬಂದು ತಲೆಗೆ ಹೊಡೆದು ಹೋಗಿದ್ದಾರೆ ಅಂತ ಹೇಳಿಬಿಟ್ಟು ಅವರ ಗಂಡ ಮಾಹಿತಿಯನ್ನು ನೀಡಿದರು. ನಂತರ ಈ ಮೃತ ವ್ಯಕ್ತಿಯ ತಂಗಿ ಶ್ರುತಿ ಅಂತಕ್ಕಂಥವ್ರು ಬೆಂಗಳೂರಿನಿಂದ ಬಂದು ಇದರ ಬಗ್ಗೆ ದೂರನ್ನು ನೀಡಿದ್ದು ನಮ್ಮ ಪೂರ್ವ police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆಯಲ್ಲಿ ಇದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನು ನಡೆಸಿದಂಥ ಸಂದರ್ಭದಲ್ಲಿ ಈ ಮಹಿಳೆಯನ್ನು ಕೊಲೆ ಮಾಡಿರ್ತಕ್ಕಂಥದ್ದು ಆಕೆಯ ಗಂಡನಾದ ಮಹೇಶ್ ಅನ್ನುವಂಥದ್ದು ವಿಚಾರಣೆ ವೇಳೆ ಗೊತ್ತಾಯಿತು. ಮಹೇಶ್ ಈತ Dollipura ಎಚ್ ಡಿ ಫಾರೆಸ್ಟ್ನಲ್ಲೇ ಇರ್ತಕ್ಕಂಥ ಜಮೀನಿನಲ್ಲಿ ವ್ಯವಸಾಯವನ್ನು ವೃತ್ತಿಯಾಗಿಸ್ಕೊಂಡು ಕೆಲಸ ಮಾಡ್ತಾ ಇರ್ತಾನೆ. ವ್ಯವಸಾಯಕ್ಕೋಸ್ಕರ ಸಾಲ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ತನ್ನ ಹೆಂಡತಿ ಬಳಿ ಹಣವನ್ನು ತರಲಿಕ್ಕೆ ಆಗಾಗ ಕೇಳ್ತಾ ಇದ್ದರು ಅಂತ ಹೇಳಿ ದೂರಿನಲ್ಲಿ ಹೇಳಿದ್ದಾರೆ. ಅಲ್ಲಿ ಶುಭಾ ಅವರ ತಾಯಿ ಮನೆಯ ಕಡೆ, ತಂದೆ ಆಲ್ರೆಡಿ ಡೆತ್ ಆಗಿರೋದ್ರಿಂದ ತಾಯಿ ಮತ್ತು ಒಂದು ಒಬ್ಬ ತಂಗಿ ಇಬ್ಬರು ಜೊತೆಯಾಗಿ ವಾಸ ಇದ್ದರು. ಮತ್ತೊಬ್ಬ ತಂಗಿಗೆ ಮದುವೆ ಆಗಿತ್ತು. ಹಾಗಾಗಿ ಅವರು ಅವರ ಕೈಲಾದಷ್ಟು ನಾವು ಆಗಾಗ ಹಣಕಾಸಿನ ಸಹಾಯ ಮಾಡ್ತಾಯಿದ್ವಿ. ಆದರೂ ಕೂಡ ಅವರು ಹಣಕ್ಕಾಗಿ ಪದೇ ಪದೇ ಬೇಡಿಕೆಯನ್ನು ಇಡ್ತಾಯಿದ್ರು ಅನ್ನುವಂಥ ವಿಚಾರವನ್ನು ತಮ್ಮ ದೂರಿನಲ್ಲಿ ಹೇಳಿದ್ದಾರೆ. ವಿಚಾರಣೆಯ ಸಂದರ್ಭದಲ್ಲಿ ಹಣಕಾಸಿನ ಸಮಸ್ಯೆ ಇದ್ದ ಬಗ್ಗೆಯೂ ಕೂಡ ಹಾಗೂ ಶುಭ ಆಕೆ ತಾನು ಗರ್ಭವತಿಯಾಗಿದ್ದೀನಿ ಅಂತ ಹೇಳಿ ಮಹೇಶ್ಗೆ ಹೇಳಿದಂಥ ಸಂದರ್ಭದಲ್ಲಿ ಆಲ್ರೆಡಿ ಸುಮಾರು ಎರಡೂವರೆ ತಿಂಗಳು ಆಗಿದೆ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾರೆ. ಆ ವಿಚಾರವನ್ನು ಯಾಕೆ ಮುಂಚೆನೇ ಹೇಳಿಲ್ಲ ಅನ್ನುವ ವಿಚಾರದಲ್ಲಿ ಅವರಿಬ್ಬರ ನಡುವೆ ಜಗಳ ಆಗಿತ್ತು ಅನ್ನುವಂಥ ವಿಚಾರವನ್ನು ಆತ ಹೇಳಿದ್ದಾನೆ. ಅದರಲ್ಲಿ ಈ ಪ್ರೆಗ್ನೆನ್ಸಿ ಬಗ್ಗೆ ಅವನಿಗೆ ಅನುಮಾನ ಇತ್ತು ಅನ್ನುವಂಥ ಒಂದು ಮಾಹಿತಿ ಅಲ್ಲದೆ ಆ ಮಗುವನ್ನು ಉಳಿಸ್ಕೊಳ್ಬೇಕು ಅಂತೇಳಿ ಆತನಿಗೆ ಇಷ್ಟ ಇರಲಿಲ್ಲ ಅನ್ನುವಂಥದ್ದು. ಬಟ್ ಆ ಮಹಿಳೆಗೆ ಆ ಮಗುವನ್ನು ಉಳಿಸ್ಕೊಳ್ಬೇಕು ಅನ್ನುವಂಥ ಒಂದು ಇಚ್ಛೆ ಇದ್ದಿದ್ದರಿಂದ ಅವರ ನಡುವೆ ಜಗಳ ಆಗ್ತಾಯಿತ್ತು. ಹಣಕಾಸು ಮತ್ತು ಈ ಕಾರಣಕ್ಕಾಗಿ ಆತ ಆಕೆಯನ್ನು ಕೊಲೆ ಮಾಡಬೇಕು ಅಂಥೇಳಿ ವ್ಯವಸ್ಥಿತವಾಗಿ ಯೋಜನೆಯನ್ನು ರೂಪಿಸಿ ಈ ಕೊಲೆಯನ್ನು ಮಾಡಿರ್ ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ.